ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳನ್ನ ಉಚಿತವಾಗಿ ನಾವು ಕೇಳಿರಲಿಲ್ಲ, ಆದರೂ ನೀವು ಕೊಟ್ಟಿದ್ದೀರಿ. ಅದರ ಜೊತೆಗೆ ನಾವು ನಿಮಗೆ ಈ ಮುಖಾಂತರ ಹೇಳಲಿಕ್ಕೆ ಬಯಸ್ತೀವಿ, ಇಂತಹ ಮನಕುಲುಕುವ ಘಟನೆ ಇದಾಗಿದ್ದು ಸರ್ಕಾರ ಹಲವು ಗ್ಯಾರಂಟಿಗಳನ್ನು ನೀಡಿ ಜನಪರವಾಗಿರುವ ಸರ್ಕಾರ ಇಂತಹ ರೋಗಿಗೆ ಸರ್ಕಾರ ಚಿಕಿತ್ಸಾ ವೆಚ್ಚ ಭರಿಸಿ ಮುಂದಿನ ಅವರ ಉತ್ತಮ ಚಿಕಿತ್ಸಾ ವ್ಯವಸ್ಥೆಯನ್ನು ಸರ್ಕಾರವೇ ಹೊತ್ತು ಶೀಘ್ರವೇ ಈ ಘಟನೆಗೆ ಸಂಬಂಧಿಸಿದಂತೆ ಜನಪರ ಸರ್ಕಾರ ಸ್ಪಂದಿಸಬೇಕೆಂದು ಆಗ್ರಹಿಸುತ್ತಾ, ಅಕಸ್ಮಾತ್ ಏನಾಗಿದ್ರು ಶೀಘ್ರವೇ ಕ್ರಮ ಕೈಗೊಳ್ಳದೆ ಹೋದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಬೀದಿಗಿಳಿದು ಭಿಕ್ಷೆ ಬೇಡಿಯಾದರೂ ಕೂಡ ಅವರ ಚಿಕಿತ್ಸಾ ವೆಚ್ಚದ ಖರ್ಚನ್ನು ಸಂಘವು ಜವಾಬ್ದಾರಿ ವಹಿಸಿಕೊಳ್ಳಲಿದೆ. ವೇದಿಕೆ ಮುಖಾಂತರ ಈ ಮಾನ್ಯ ಮುಖ್ಯಮಂತ್ರಿಗಳನ್ನು ಹೇಳಲಿಕ್ಕೆ ಬಯಸ್ತೇನೆ, ನಾವಿಂಥವು ಅನೇಕ ಕೂಡ ಮಾಡಿದ್ದೀವಿ. ಇದು ಮನಕಲಕುವ ಒಂದು ವಿಷಯವಾಗಿರೋದ್ರಿಂದ, ಇದು ಒಬ್ಬ ಬಡ ಮಹಿಳೆಯ ಸಮಸ್ಯೆ ಆಗಿರೋದ್ರಿಂದ, ವಿಚಿತ್ರ ಕಾಯಿಲೆ ಆಗಿರೋದ್ರಿಂದ, ಇಂಥ ಕಾಯಿಲೆಗಳು ಎಲ್ಲರಿಗೂ ಬರೋದಿಲ್ಲ, ನಿಮ್ಗೆಲ್ಲ ಗೊತ್ತಿರಲಿ. ಈ ಕಾಯಿಲೆ ಏನಿದೆಯಲ್ಲ, hyper IgE mediated cell activation syndrome ಅಂತ ಈ ರೋಗ ಇದೆಯಲ್ಲ, ಈ ರೋಗ 10 ಲಕ್ಷ ಜನರಿಗೆ ಒಬ್ಬರಿಗೆ ಬರುತ್ತೆ. ಈ ರೋಗ ಹೃದಯ ಸಂಬಂಧಿತ ಕಾಯಿಲೆ ಇದು. ಈ ರೋಗ ಯಾರಿಗೆ ಬರ್ತಪ್ಪ ಅಂದ್ರೆ ಈ ರಾಜ್ಯದ ಜನರಿಗೆ, 10 ಲಕ್ಷ ಜನರಿಗೆ, ಅಂದ್ರೆ 1 ಕೋಟಿ ಜನ, 4, 4, 7 ಕೋಟಿ ಇದೀವಿ ಅಂತಂದ್ರೆ 10 ಲಕ್ಷಕ್ಕೆ ಒಬ್ಬನಿಗೆ ಬರುವಂತ ವಿಚಿತ್ರ ಕಾಯಿಲೆ ಇದು. ಇಂತಹ ಭಯಂಕರ ಭೀಕರ ಕಾಯಿಲೆಗಳಿಗೆ ಸರ್ಕಾರ ಜವಾಬ್ದಾರಿ ಹೊತ್ಕೋಬೇಕು, ಅಂತವರ ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು ಅಂತಕ್ಕಂಥ ಮಾತಿಂದ ನಾವು ಒತ್ತಡ ಹೇರಿ, ಅಕಸ್ಮಾತ್ ಏನಾದ್ರೂ ನಾನು 15 ದಿನದ ಒಳಗಾಗಿ ಮಾನ್ಯ ರಾಜ್ಯದ ಮುಖ್ಯಮಂತ್ರಿಗಳು ಇದು ಮಾಡದೆ ಹೋದ್ರೆ ನಾವು ಕರ್ನಾಟಕ ರಾಜ್ಯ ರೈತ ಸಂಘದವರು ಇಡೀ ರಾಜ್ಯದ ತುಂಬಾ ಭಿಕ್ಷೆ ಬೇಡಿಯಾದರೂ ಕೂಡ ಅದರ ಪಟ್ಟಿ ಹಾಕಿ ನಾವು 30 ಲಕ್ಷ 4 ಲಕ್ಷ ರೂಪಾಯಿ ಜಮಾ ಮಾಡಿ ನಾವು ಈ ವೇದಿಕೆ ಮುಖಾಂತರ ಹೇಳಿಕೆ ಬಯಸ್ತೀವಿ, ನಾವು ಕಟ್ಟಲಿಕ್ಕೆ ತಯಾರಿದ್ದೀವಿ. ಅದಕ್ಕೆ ಸರ್ಕಾರ ಜನಪರ ಸರ್ಕಾರ ಅನ್ನೋದಾದ್ರೆ ಇದನ್ನ ಹೆಣ್ಮಗಳಿಗೆ 34 ಲಕ್ಷ ರೂಪಾಯಿ ಬಿಲ್ ಕಟ್ಟಬೇಕು, ಅಲ್ಲಿಂದ ಚಿಕಿತ್ಸಾ ವೆಚ್ಚ ಕೊಟ್ಟು ಎಲ್ಲರಿಗೆ ತಂದು ಹೆಣ್ಮಗಳಿಗೆ ಉತ್ತಮವಾಗಿರ್ತಕ್ಕಂಥ ಆರೋಗ್ಯವನ್ನು ಕೊಡಬೇಕು ಅಂತ ಹೇಳಿ ಈ ಮೂಲಕ ಆಗ್ರಹಿಸ್ತಾ ಮಾನ್ಯ ತಹಸೀಲ್ದಾರರ ಮುಖಾಂತರ ಈ ಪತ್ರವನ್ನು ನಾನು ನಿಮಗೆ ಕೊಡ್ತಾ ಇದ್ದೇನೆ.